ನಾನು ಕೂಡ ನಿನ್ನೆ ಎಸ್ ಸಿದ್ದರಾಮಯ್ಯ ಅವರು ನೀಡುವಂಥ ಹೇಳಿಕೆಯನ್ನು ಮೂಡಿ ಈಗ ಆ ಒಂದು ಹೇಳಿಕೆಯ ಅವಶ್ಯಕತೆ ಇರಲಿಲ್ಲ ಅಂತ ಅನಿಸುತ್ತೆ ಯಾಕಂತಂದರೆ ಈಗಾಗಲೇ ಇಬ್ಬರು ನಾಯಕರು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಅವರು ಹೇಳಿದ್ದಾರೆ ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಭದ್ರಾಗಿರ್ತೀವಿ ಅದರ ಜೊತೆ ಎಲ್ಲ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಎಲ್ಲ ಪ್ರಮುಖ ಮುಖಂಡರು ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಮುಖ್ಯಮಂತ್ರಿ ಮುಖ್ಯದಲ್ಲಿ ನಾವು ಅದಕ್ಕೆ ಭದ್ರಾಗಿರ್ತೀವಿ ಅಂತ ಹೇಳಿಕೆ ಕೊಟ್ಟಾಗ ಯು ಸಿದ್ದರಾಮಯ್ಯ ಅವರು ನಿನ್ನೆ ಆ ಒಂದು ಹೇಳಿಕೆಯನ್ನು ಯಾವ ಒಂದು ಅದರ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ ಹೈಕಮಾಂಡ್ ಏನು ಡಿಸಿಷನ್ ತೊಗೊಳುತ್ತೆ ಇಬ್ಬರು ಅಂದಾಗ ನಾವೆಲ್ಲರೂ ಆ ಒಂದು ಸಂದೇಶಕ್ಕಾಗಿ ಕಾಯ್ಬೇಕಾಗ್ತದೆ ಇವನ್ ಸಿದ್ದರಾಮಯ್ಯ ಅವರು ಕೂಡ ಹೈಕಮಾಂಡ್ ಏನ್ ಹೇಳುತ್ತೆ ಹಾಗೆ ಅನ್ನುವಂಥ ಹೇಳಿಕೆನ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಕೂಡ ಅದನ್ನೇ ಹೇಳಬೇಕು ಒಂದು ದಿವ್ಸನೂ ಕೂಡ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ಯಾವತ್ತು ಬಹಿರಂಗವಾಗ ಮತ್ತೆ ಸಿದ್ದರಾಮಯ್ಯ ಈ ರೀತಿ ಯಾವುದೇ ಬಹಿರಂಗ ಹೇಳಿಕೆ ನೀಡಿದ್ಲಾಖರ ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥದ್ದು ಬಹಿರಂಗವಾಗಿ ಅಂದ್ರೆ ಡೆಲ್ಲಿಗೆ ಹೋಗಿ ಕೇಳಿದ್ದಾರೆ ಅವ್ರಿಗೆ ಕೊಟ್ಟಿಲ್ಲ ಅವ್ರಿಗೆ ಅವಕಾಶ ಸಿಗಲ್ಲ ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಅವರು ಯಾವತ್ತು ಕೂಡ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತರಾಗಿ ಕೆಲಸ ಮಾಡಬಾರ ಪಕ್ಷದ ಅಧ್ಯಕ್ಷ ಪಕ್ಷ ದೊಡ್ಡದು ಪಕ್ಷ ಕೆಳಗಡೆ ನಾವು ಪಕ್ಷಕ್ಕಾಗಿ ಮಾಡಲಿಕ್ಕೆ ಹೇಳ್ಕೊಂಡಿಲ್ಲ ನಾವು ಮುಖ್ಯಮಂತ್ರಿ ಆಗ್ಬೇಕಂತಿಲ್ಲ ಹೈಕಮಾಂಡ್ ಅವರು ಆ ಜವಾಬ್ದಾರಿಯನ್ನು ಕೊಟ್ರೆ ನಾವು ಆಗ್ತೀವಿ ಅಂತ ಹೇಳಿದಾರೆ ಹೊಸ ಮುಖ್ಯಮಂತ್ರಿ ಮಾಡಿ ನಾನು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಆ ನಿಟ್ಟಿನಲ್ಲಿ ಇವತ್ತು ಕೂಡ ಹೈಕಮಾಂಡ್ ಅವರು ತ್ಯಾಗ ಮಾಡ್ಬೇಕಂತಂದ್ರೆ ಹೈಕಮಾಂಡ್ ಇರಬಹುದು ಗಾಂಧಿ ಫ್ಯಾಮಿಲಿ ಇರ್ಬೋದು ಕಾಂಗ್ರೆಸ್ ಪಕ್ಷಕ್ಕಿರ್ಬಹುದು ಯಾವತ್ತು ಕೂಡ ನಿಯತ್ನಿಂದ ನಿಷ್ಠಾವಂತರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಇದು ಅವ್ರ ಬಯಕೆ ಅಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂತಹ ಜನರ ಬಯಕೆ ಇದೆ ಅದಕ್ಕಾಗಿ ಹೈಕಮಾಂಡ್ ಅವ್ರ ಏನ್ ನಿರ್ಧಾರ ತೆಗೆದುಕೊಂಡ್ರೆ ಅದಕ್ಕೆ ಅವದ್ರ ನಾವು ಅವ್ರಿಗೆ ಒಂದು ಅವಕಾಶ ಸಿಗ್ಲಿ ಅಂತ ಆಸೆ ಪಡ್ತೀವಿ ಸಿ ಎಲ್ ಪಿ ಸಭೆ ಮಾಡಿದಂಥ ಸಂದರ್ಭದಲ್ಲಿ ಎರಡೂವರೆ ವರ್ಷಕ್ಕಾಗಿ ನಾವು ಸಿ ಆಯ್ಕೆ ಮಾಡಿದ್ದೀವಿ ಏನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ ಸಿ ಎಲ್ ಪಿ ಯಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಸಿ ಎಲ್ ಪಿ ನಾಯಕರಾಗಿ ಆಯ್ಕೆ ಮಾಡಿದ ಮೇಲೆ ಅವರು ಸಿ ಎಂ ಆಗಿದ್ದಾರೆ ಮುಂದೆ ಏನು ಹೈಕಮಾಂಡ್ ಹೇಳುತ್ತೆ ಸಿ ಎಲ್ ಪಿ ಸಭೆ ಕರೆದಾಗ ಅಲ್ಲಿ ಏನಾದರೂ ಚೇಂಜಸ್ ಆದರೆ ಅದ್ರ ಪ್ರಕಾರ ಇಬ್ರು ನಾಯಕರು ಒಪ್ತಿಲ್ಲ ಅಂತ ಹೇಳಿದ್ದಾರೆ ಸೊ ನಾವೆಲ್ಲ ಆಶಾ ಮನೋಭಾವನೆ ಇದ್ದೀವಿ ಒಳ್ಳೇದಾಗತ್ತೆ ಅಂತ ಅನ್ಸುತ್ತೆ ಸರಿ ಇವತ್ತು ಸಭಾಪತಿ ಅನ್ನೋದ್ದು ಇದು ಇಲ್ಲ ಇಲ್ಲ ಆ ರೀತಿ ಏನು ಇನ್ನು ನಮ್ಮಲ್ಲಿ ಏನು ಚರ್ಚೆ ಬಂದಿಲ್ಲ ಯಾಕಂದ್ರೆ ಆ ರೀತಿ ಇದ್ದರೆ ನಮ್ಮ ಚೀಫು ಆದಂಥ ಸಲೀಮ ಅವರು ನಮಗೆಲ್ಲ ಮಾಹಿತಿ ಕೊಡಬೇಕಾಗತ್ತೆ ನಮ್ಗೆ ಇನ್ನೂ ಏನು ಫೋನು ಬಂದಿಲ್ಲ ಅವ್ರ ನಿಂದಲೂ ಏನು ಮಾಹಿತಿ ಬಂದಿಲ್ಲ ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿಕುಮಾರ್ ಅವರು ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ಬೇಕಾಗತ್ತೆ ಸಭಾಪತಿ ಅವ್ರ ಬಗ್ಗೆ ಏನಾದರೂ ಚೇಂಜಿಸ್ ಇದ್ರೆ ಅವ್ರು ಮಾಹಿತಿ ಕೊಡಬೇಕು ಅಲ್ಲಿಂದನು ಬಂದಲ್ಲಿ ಎತ್ತಿರ ಏನಾರು ಅಂತ ವಿಷಯ ಸಾಹೇಬ್ರ ಬಗ್ಗೆ ನಾವು ಅವಿಶ್ವಾಸ ನಿರ್ಣಯ ತೆಗೆದುಕೊಳ್ಬೇಕಂತಂದ್ರೆ ಅವ್ರು ಭಾಳ ಸೀನಿಯರ್ ಅವರು ಮೂವತ್ತೈದು ಮೂವತ್ತಾರು ವರ್ಷ ಸೇವೆ ಮಾಡಿದ್ದಾರೆ ಮತ್ತು ಒಳಗೆ ಸದನದ ಒಳಗಡೆ ಬಿ ಜೆ ಪಿ ಕಾಂಗ್ರೆಸ್ ಅಂತ ಬರೆದುನೇ ಇಲ್ಲ ಎಲ್ಲರಿಗೂ ಸಭಾಪತಿ ನಮ್ಮ ನಮ್ದು ನಾಲ್ಕು ವರ್ಷದ ನಮ್ಮ ಒಳಗ ಹೊರಟ್ಟಿ ಸಾಹೇಬ್ರು ಎಲ್ಲರನ್ನೂ ಸಮವಾಗಿ ನೋಡಿದ್ದಾರೆ ಎಲ್ಲರಿಗೂ ಸಮ ಅವಕಾಶ ಕೊಟ್ಟಿದ್ದಾರೆ ಸೊ ಆ ಸಂದರ್ಭ ಉದ್ಭವಿಸುವುದಿಲ್ಲ ಅಂತ ನನ್ನ ಬಯಕೆ ಇದೆ ಆ ನಿಮ್ಮದೇ ಎಂ ಎಲ್ ಸಿ ಆದಂತ ನಾಗರಾಜ್ ಯಾದವ್ ಅವರು ಹೇಳ್ತಾರೆ ಅಕ್ರಮ ಇಸ್ಕಿದ್ದಾರೆ ಸಭಾಪತಿ ಅವರು ನೇರ ನೇಮಕಾತಿಯಲ್ಲಿ ಮಾಡೋ ಹಾಗಿರ್ಲಿಲ್ಲ ಅಕ್ರಮ ಮಾಡಿದರೆ ಆ ಹಣ ತಗೊಂಡಿದ್ದಾರೆ ಆರೋಪಗಳನ್ನೆಲ್ಲ ಮಾಡ್ತಾರೆ ಸಾಕಷ್ಟು ಅವರು ಎಲ್ಲ ಏನೋ ತಿಳ್ಕೊಂಡು ಮಾತಾಡಿರಬಹುದು ಅವರ ವೈಯಕ್ತಿಕ ಹೇಳಿಕೆ ಬಟ್ ನನಗೆ ಆ ರೀತಿ ಇವತ್ತಿನ ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಹೊರಟ್ಟಿ ಬದಲಾವಣೆ ಬಗ್ಗೆ ಹೇಳುತ್ತೆ ಅಂತ ನನಗೆ ಅನ್ಸುದಿಲ್ಲ